ನಮಸ್ಕಾರ, ನಾನು doctor B S Ramesh, general ಮತ್ತು laparoscopic surgeon, senior surgeon, Fortis ಆಸ್ಪತ್ರೆ, ರಾಜಾಜಿನಗರ, ಬೆಂಗಳೂರು. ನಾವು ಈ ದಿನ ವಿಷಯ ಚರ್ಚೆಯ ವಿಷಯ ಏನಪ್ಪ ಅಂತಂತಂದರೆ ಹೊಟ್ಟೆ ನೋವು. ಹೊಟ್ಟೆ ನೋವು ಸಾಧಾರಣವಾಗಿ ಜೀವನದಲ್ಲಿ ಎಲ್ಲರಿಗೂ ಬಂದಿರುತ್ತೆ. ಸಣ್ಣ ವಯಸ್ಸಿನಿಂದ ಹಿಡಿದು ಇಳಿ ವಯಸ್ಸಿನವರೆಗೂ ಹೊಟ್ಟೆ ನೋವು ಸಾಧಾರಣ. ಹೊಟ್ಟೆ ನೋವಿಗೆ ಹಲವಾರು ಕಾರಣಗಳಿದ್ದಾವೆ. ಕೆಲವೊಂದು ಮನೆಯ ಔಷಧಿಗಳಿಗೆ ಕಡಿಮೆ ಆಗುತ್ತೆ, ಕೆಲವೊಂದು ಔಷಧಿ ಇಲ್ಲದೆ ಕಡಿಮೆ ಆಗುತ್ತೆ, ಕೆಲವೊಂದು ವೈದ್ಯರ ಸಲಹೆ ಪಡೆದು ಔಷಧಿ ತಗೊಂಡ ನಂತರ ಕಡಿಮೆ ಆಗುತ್ತೆ, ಕೆಲವೊಂದಕ್ಕೆ ವೈದ್ಯರ ಸಲಹೆ ಪಡೆದು ಅದಕ್ಕೆ ಶಸ್ತ್ರಚಿಕಿತ್ಸೆಯ ನಂತರ ಗುಣಮುಖವಾಗುತ್ತೆ. ಇಷ್ಟೊಂದು ಬಗೆಯ ಹೊಟ್ಟೆ ನೋವಿನ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಈ ವಿಷಯನ ನಾವು ಈ ದಿವಸಕ್ಕೆ ಈ ದಿನ ಚರ್ಚೆಗೆ ಯಾಕೆ ತಗೊಂಡಿದ್ದೀವಿ ಅಂತಂತಂದರೆ, ಈ ಹೊಟ್ಟೆ ನೋವು ಅನ್ನುವಂಥ ಸಮಸ್ಯೆ ಎಲ್ಲರಿಗೂ ಇರುತ್ತೆ. ಆದರೆ ಸಾಧಾರಣವಾಗಿ ಎಲ್ಲರೂ ಇದನ್ನ ಕಡೆಗಣಿಸ್ತಾರೆ. ಈ ಸಮಸ್ಯೆನ ಕಡೆಗಣಿಸಿ ಡೈ ಸೀದಾ ನಾವು ಮೆಡಿಕಲ್ ಶಾಪ್ಗೆ ಹೋಗ್ತೀವಿ. ಮೆಡಿಕಲ್ ಶಾಪ್ಗೆ ಹೋಗ್ಬಿಟ್ಟು ನನಗೆ ಹೊಟ್ಟೆ ನೋವು ಆಗ್ತಾ ಇದೆ ಅಂತ ಹೇಳ್ತಾರೆ. ಅವನೇನೋ ಹೊಟ್ಟೆ ನೋವಿಗೆ ಅಂತ ಅಂದ್ಬಿಟ್ಟು ಕೆಲವೊಂದೆರಡು ಮಾತ್ರೆ ಕೊಡ್ತಾರೆ. ಅದು ತಗೊಳತ್ತೀರ, ಕೆಲವ್ರಿಗೆ ಕಡಿಮೆ ಆಗುತ್ತೆ, ಕೆಲವ್ರಿಗೆ ಅದು ಇನ್ನೂ ದುಷ್ಪರಿಣಾಮ ಆಗಿ ಮತ್ತೆ ನಮ್ಮ ಹತ್ರ ಬಂದು ಅದನ್ನ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅನ್ನೋ ಥರ ಅದು ಕಾಂಪ್ಲಿಕೇಟ್ ಮಾಡಿಕೊಂಡು ನಮ್ಮ ಹತ್ರ ಬಂದಿರ್ತೀರ. ಸೊ ಈ ರೀತಿ ಸಮಸ್ಯೆಗಳಿಗೆ ಸಾಧಾರಣವಾಗಿ ವೈದ್ಯರ ಸಲಹೆ ತಗೊಳ್ಳೋದು ಉತ್ತಮ. ಇದನ್ನ ಈ ದಿನ ನಾವು ಗಹನವಾಗಿ ಹಾಗೂ ಗಮನವಿಟ್ಟು ಕೇಳಬೇಕು. ಈ ಮತ್ತೆ ಈ ಹೊಟ್ಟೆ ನೋವು ನಾವು ವಿಭಜನೆಗೊಳಿಸ್ಕೋಬೋದು, ಸಣ್ಣ ಮಕ್ಕಳಲ್ಲಿ, ಮಧ್ಯ ವಯಸ್ಸಿನವರಿಗೆ ಮತ್ತು ಇಳಿ ವಯಸ್ಸಿನಲ್ಲಿ. ಹಾಗೆ ಅದೇ ರೀತಿ ಪುರುಷರಲ್ಲಿ ಹಾಗೂ ಸ್ತ್ರೀಯರಲ್ಲಿ ಅನೇಕ ಕಾರಣಗಳಿರ್ತವೆ ಹೊಟ್ಟೆ ನೋವಿಗೆ. ಸೊ ಸಾಧಾರಣವಾಗಿ ಮಕ್ಕಳಲ್ಲಿ ಮಕ್ಕಳಲ್ಲಿ ಹೊಟ್ಟೆ ನೋವು ಬರಲಿಕ್ಕೆ ಕಾರಣ ಒಂದು ಅವರ ಆಹಾರ ಸೇವನೆಯ ಸಂಬಂಧಪಟ್ಟಂಗೆ, ಇಲ್ಲ ಅಂತಂತಂದರೆ ಕೀಟಾಣುಗಳು, ಹೊಟ್ಟೆಯಲ್ಲಿ ಇರುವಂಥ ವಾಮ್ಸ್ ಅಂತ ನಾವೇನು ಹೇಳ್ತೀವಿ, ವಾಮ್ ಕೋಲಿಕ್ ಅಂತ ಹೇಳ್ತೀವಿ. ಸಾಧಾರಣವಾಗಿ ಈ ಕೀಟ ಹೊಟ್ಟೆಯಲ್ಲಿ ಇರ್ತಕ್ಕಂಥ ವಾಮ್ಸಿಂದ ಹೊಟ್ಟೆ ನೋವು ಬರುತ್ತೆ. ಸೊ ಇದಕ್ಕೆ ಏನು ಚಿಕಿತ್ಸೆ ತಗೋಬೇಕು ಅಂತಂದರೆ ನಾವು ವೈದ್ಯರ ಹತ್ರನೇ ಹೋಗಬೇಕಾಗುತ್ತೆ. ಅದು ಎಸ್ಪೆಷಲಿ ಸಣ್ಣ ಮಕ್ಕಳಲ್ಲಿ ಖಂಡಿತವಾಗ್ಲೂ ನಾವು ವೈದ್ಯರ ಸಲಹೆ ಪಡೆದೇ ಚಿಕಿತ್ಸೆಯನ್ನು ಕೊಡಿಸಬೇಕು. ಯಾಕೆ ಇದರ ಬಗ್ಗೆ ನಾನು ಯಾಕೆ ಒತ್ತಡ ಕೊಟ್ಟು ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಸಣ್ಣ ಮಕ್ಕಳಲ್ಲಿ ಏನಂತ ಹೇಳ್ತೀವಿ ಅಂತಂದರೆ, ನಾವು ಸಿಸ್ಟಮ್ಸ್ ಇನ್ನೂ ಅವರ ದೇಹದಲ್ಲಿ ಏನೇನು ಇರ್ತಾವಲ್ಲ ಅದು ಬಹಳ ಬೇಗ ಕಾಂಪ್ರಮೈಸ್ ಆಗುತ್ತೆ. ಸೊ ಕಾಂಪ್ಲಿಕೇಶನ್ ಆದರೆ ಸಣ್ಣ ಮಕ್ಕಳಲ್ಲಿ ದುಷ್ಪರಿಣಾಮ ಭಾಳ ಬೇಗ, ಅವ್ರಿಗೆ ತೊಂದರೆ ಆಗೋದು ಭಾಳ ಬೇಗ, ಅದನ್ನು ಮತ್ತೆ ರಿಕವರಿ ಪೀರಿಯಡು ತುಂಬ ಲೇಟ್ ಆಗುತ್ತೆ. ರಿಕವರಿ ಪೀರಿಯಡ್ ನಾವು ವೈದ್ಯರ ಸಲಹೆ ತಗೊಳ್ಳೋದು ಲೇಟ್ ಆದರೆ. ಸೊ ಹಾಗಾಗಿ ಸಣ್ಣ ಮಕ್ಕಳಲ್ಲಿ ಚಾನ್ಸೇ ತಗೋಬೇಡಿ. ಏನಾದರೂ ಹೊಟ್ಟೆ ನೋವು ಬಂತು ಅಂತಂದರೆ ಖಂಡಿತವಾಗಿ ಮಕ್ಕಳ ವೈದ್ಯರನ್ನೇ ಫಸ್ಟ್ ಮೀಟ್ ಮಾಡಿ, ಮಕ್ಕಳ ವೈದ್ಯರು ಪರೀಕ್ಷೆ ಮಾಡಿ ಅದಕ್ಕೇನಾದರೂ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ ಅನಿಸಿದರೆ ಶಸ್ತ್ರಚಿಕಿತ್ಸಾ ತಜ್ಞರ ಹತ್ರ ಕಳಿಸ್ಕೊಡ್ತಾರೆ. ಅದ ನಂತರ ನಾವು ಅದಕ್ಕೆ ಇನ್ನೇನು ಮತ್ತೆ ಟೆಸ್ಟ್ಗಳೇನು ಬೇಕಾಗುತ್ತೆ, ರಕ್ತ ಪರೀಕ್ಷೆ ಇರ್ಬೋದು, ಒಂದ ಪರೀಕ್ಷೆ ಇರ್ಬೋದು, ಇಲ್ಲ ಅಂತಂದರೆ ಸ್ಕ್ಯಾನಿಂಗ್ ಇರ್ಬೋದು ಅಥವಾ ಸಿ ಟಿ ಸ್ಕ್ಯಾನಿಂಗ್ ಇರ್ಬೋದು. ಅಂಥದ್ದು ಅವಶ್ಯಕತೆ ಏನಾದರೂ ಇದ್ದರೆ ಅದನ್ನು ಮಾಡಿಸಿ, ಶಸ್ತ್ರಚಿಕಿತ್ಸೆ ಏನಾದರೂ ಬೇಕಿದ್ದರೆ ಅದನ್ನು ಶಸ್ತ್ರಚಿಕಿತ್ಸೆ ನಂತರ ಗುಣಮುಖ ಮಾಡ್ಕೊಳ್ಬೋದು. ಸಣ್ಣ ಮಕ್ಕಳಲ್ಲಿ ಯಾವುದೇ ಥರದ ಒಂದು ಚಾನ್ಸ್ ತಗೊಳ್ಬೇಡಿ. ಸಣ್ಣ ಮಕ್ಕಳಿಗೆ ಹೊಟ್ಟೆ ನೋವು ಅಂತಂದರೆ ಖಂಡಿತವಾಗ್ಲೂ ವೈದ್ಯರನ್ನು ಭೇಟಿಯಾಗಿ. ಅದೇ ರೀತಿ ಯುವಕ ಯುವತಿಯರಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಯುವಕರಲ್ಲಿ ಸಾಧಾರಣವಾಗಿ ಹೊಟ್ಟೆ ನೋವಿಗೆ ಕಾರಣ ಒಂದು ಅಪೆಂಡಿಕ್ಸ್ ಇರಬಹುದು, ಇಲ್ಲ ಅಂತಂದರೆ ಜಠರದ ಸಮಸ್ಯೆಗಳಿರ್ಬೋದು, ಪಿತ್ತಜನಕಾಂಗದ ಸಮಸ್ಯೆಗಳಿರ್ಬೋದು, ಇಲ್ಲ ಮೂತ್ರಕೋಶ ಅಥವಾ ಮೂತ್ರಕೋಶದ ಕಲ್ಲಿನಗಳು ಅಥವಾ ಹರಳುಗಳಿಂದ ಈ ಥರ ಹೊಟ್ಟೆ ನೋವಿನ ಸಮಸ್ಯೆ, ತೀವ್ರ ಸಮಸ್ಯೆ ಉಂಟಾಗ್ಬೋದು. ಕೆಲವೊಮ್ಮೆ ಏನಾಗುತ್ತೆ, ನಾವು ಟೆಸ್ಟಿ ಟೆಸ್ಟಿಕಲ್ಸ್ ಅಂತ ಏನು ಹೇಳ್ತೀವಿ, ವೃಷಣ ವೃಷಣಗಳು ತಂತಾನೆ ತಿರುಚ್ಕೊಳ್ತವೆ. ತಿರುಚ್ಕೊಂಡು ಅದರಿಂದ ಕೂಡ ಹೊಟ್ಟೆ ನೋವು ಬರುವಂಥ ಸಮಸ್ಯೆಗಳು ಭಾಳ ಇರ್ತವೆ. ಅದು ಕೆಳಗಡೆ ಹೊಟ್ಟೆ, ಕೆಳ ಕಿಬ್ಬೊಟ್ಟೆ ಅಂತ ನಾವೇನು ಹೇಳ್ತೀವಿ, ಕಿಬ್ಬೊಟ್ಟೆ ನೋವು ಬರ್ಬೋದು. ಅಥವಾ ಕಿಬ್ಬರಿಯಲ್ಲಿ ಅಂದರೆ ಪಕ್ಕೆ, ಪಕ್ಕೆಯ ಹಿಂಭಾಗದಲ್ಲಿ ಹಿಮ್ಮುಖದಲ್ಲಿ ಕಿಬ್ಬರಿಯ ಸಮಸ್ಯೆಯಿಂದ ಬರ್ಬೋದು. ಇಲ್ಲ pancreas ಅಂತ ಏನು ಹೇಳ್ತೀವಿ, pancreas ಕೂಡ ಹೊಟ್ಟೆ ನೋವು ಬರ್ತವೆ. ಇವೆಲ್ಲ ತೀವ್ರತರವಾದ ಹೊಟ್ಟೆ ನೋವುಗಳು ಬರ್ತವೆ. ಸೊ ಈ ಥರದ ಎಲ್ಲ ಹೊಟ್ಟೆ ನೋವುಗಳನ್ನ ನಾವು ಸಾಧಾರಣವಾಗಿ ಮೊದ ಮೊದಲಿಗೆ ಏನು ಅನ್ಕೊಳ್ತೀವಿ, ಎಲ್ಲರೂ ಎಸ್ಪೆಷಲಿ ಪುರುಷರು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಹೋಲಿಸ್ಕೊಳ್ತಾರೆ. ಈ ಥರ ಹೊಟ್ಟೆ ನೋವು, ಮೇಲ್ಭಾಗ ಹೊಟ್ಟೆ ನೋವು, ಯಾವುದೇ ಥರದ ಹೊಟ್ಟೆ ನೋವು ಬಂದ್ರೂ ಅದನ್ನು ಹಿಂದಿನ ದಿವಸದ ಊಟಕ್ಕೋ ಇಲ್ಲ ಪಾರ್ಟಿ ಮಾಡಿದ್ದಕ್ಕೋ ಎಲ್ಲಿಗೋ ಹೋಲಿಸಿ ಇದು ಜಸ್ಟ್ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ, ಒಂದು ಔಷಧಿಗೆ ಒಂದು ಲಿಂಬೆಹಣ್ಣು ಪಾನಕ ಕುಡಿದ್ರಾಯ್ತು, ಲೈಮ್ ಸೋಡಾ ಕುಡಿದ್ರಾಯ್ತು, ಇಲ್ಲ ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡ್ರಾಯ್ತು ಅಂತ ಹೇಳ್ತಾರೆ. ಅದನ್ನು ತಗೊಳ್ತಾರೆ, ಅದು ಕಡಿಮೆ ಆಗೋದಿಲ್ಲ. ಕಡಿಮೆ ಆಗದಿರೋ ಮಧ್ಯರಾತ್ರಿಗೆ ಎದ್ದು ಬರ್ತಾರೆ. ಮಧ್ಯರಾತ್ರಿಗೆ ಆಸ್ಪತ್ರೆಗೆ ಬಂದು ನಮಗೆ ಈ ಥರ ಸಮಸ್ಯೆ ಅಂತ ಬರ್ತಾರೆ. ಅದ್ರ ಬದಲಿಗೆ ಮೊದಲಿಗೆ ಬಂದ ಹೊಟ್ಟೆ ನೋವಿನ ಸಮಸ್ಯೆ ಆ ಥರ ಏನೋ ಸಮಸ್ಯೆ ಕಂಡಾಗ್ಲೇ ವೈದ್ಯರನ್ನು ಸಂಪರ್ಕಿಸಿದರೆ ಅದು ಭಾಳ ಉತ್ತಮ. ಯಾಕಂದರೆ ಮಧ್ಯರಾತ್ರಿಯಲ್ಲಿ ನಿಮಗೆ ಸೀನಿಯರ್ ಡಾಕ್ಟರ್ಸ್ ಅಥವಾ ಸೀನಿಯರ್ ವೈದ್ಯರು ಸಿಗುವುದು ಕಡಿಮೆ. ಆಸ್ಪತ್ರೆಯ ಸಿಬ್ಬಂದಿಯಲ್ಲಿ ಯಾರಾದರೂ ಡ್ಯೂಟಿಯಲ್ಲಿ ಇರ್ತಕ್ಕಂಥ ಸಾಮಾನ್ಯ ವೈದ್ಯರು ಇರ್ತಾರೆ. ಅವರು ಅವ್ರನ್ನ ಮೊದಲಿಗೆ ನೋಡಿ ಅದನ್ನು ಅವರು ನೋಡಿ ನಂತರ ಸೀನಿಯರ್ ವೈದ್ಯರಿಗೆ ಕರೆ ಕೊಟ್ಟು ಅವರು ಬಂದು ಸಿಗ್ತಾರೋ ಇಲ್ವೋ, ಈ ರೀತಿ ಎಲ್ಲ ಸಮಸ್ಯೆಗಳಿರ್ಬೇಕಾದ್ರೆ ನಿಮಗೆ ಹೊಟ್ಟೆ ನೋವು ಕಂಡ ತಕ್ಷಣನೇ ನೀವು ಸೀನಿಯರ್ ಅಥವಾ ಸಂಬಂಧಪಟ್ಟಂಥ ವೈದ್ಯರನ್ನ ಕಂಡ್ರೆ ಸಲಹೆಗಳು ನಿಮಗೆ ನೇರವಾಗಿ ಸಿಗುತ್ತೆ ಹಾಗೂ ಆ ಸಮಸ್ಯೆಗೆ ತಕ್ಕಂಥ ಚಿಕಿತ್ಸೆ ಸಿಗುತ್ತೆ ಹಾಗೂ ಆ ಚಿಕಿತ್ಸೆ ಫಲಕಾರಿಯಾಗೋದ್ರಲ್ಲಿ ಸ ಯಾವುದೇ ಥರದ ಡೌಟೇ ಇರೋದಿಲ್ಲ. ಅದೇ ರೀತಿ ಯುವತಿಯರಲ್ಲಿ ಯುವತಿಯರಲ್ಲಿ ಈ ಥರ ಹೊಟ್ಟೆ ನೋವು ಸಮಸ್ಯೆ ಬರಬೇಕಾದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು. ಈ ಎಲ್ಲ ಸಮಸ್ಯೆಗಳು ಕಾಮನ್ ಇರ್ತವೆ. ಕೆಲವೊಂದು ಮೂತ್ರಕೋಶ, ಮೂತ್ರಕೋಶದ ಹರಳುಗಳು ಅಥವಾ ಮೂತ್ರಪಿಂಡದ ಹರಳುಗಳು, ಅಪೆಂಡಿಕ್ಸ್ ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಅಥವಾ ಪಿತ್ತಜನಕಾಂಗ ಅಥವಾ ಗಾಲ್ ಸ್ಟೋನ್ಸ್ ಅಂತ ನಾವೇನು ಹೇಳ್ತೀವಿ, ಪಿತ್ತಕೋಶದ ಕಲ್ಲುಗಳು, ಇದೆಲ್ಲ ಯುವಕ ಯುವತಿ ಅಥವಾ ಸೆಕ್ಸ್ ಇಲ್ಲದೆ ಗಂಡು ಹೆಣ್ಣು ಇಬ್ಬರಿಗೂ ಬರ್ಬೋದು. ಅದೇ ರೀತಿ ಯುವತಿಯರಲ್ಲಿ ಇನ್ನೊಂದೇನು ನಾವು ನೋಡಬೇಕು ಅಂತಂದರೆ ಈ ಅಂಡಾಶಯಗಳು ತಿರ್ಸ್ಕೊಳ್ತವೆ. ಈ ಅಂಡಾಶಯಗಳು ತಿರ್ಸ್ಕೊಳ್ತವೆ, ಏನು ನಾವು ಟಾರ್ಷನ್ ಆಫ್ ಓವರೀಸ್ ಅಂತ ಹೇಳ್ತೀವಿ. ಆ ಥರ ಅಂಡಾಶಯ ತಿರ್ಸ್ಕೊಂಡಾಗ ತೀವ್ರತರವಾದ ಹೊಟ್ಟೆ ನೋವು ಬರುತ್ತೆ. ಹೊಟ್ಟೆ ನೋವಿನ ಜೊತೆಗೆ ವಾಂತಿ ಇರಬಹುದು, ಆ ರೀತಿ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು. ಇಲ್ಲ ಅಂತಂದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಪ್ರೆಗ್ನೆನ್ಸಿ ಈಗ ಗರ್ಭಕೋಶದಲ್ಲಿ ಆಗುವಂಥದ್ದನ್ನು ಗರ್ಭಕೋಶದ ಬಿಟ್ಟು ಅಕ್ಕಪಕ್ಕ ಎಲ್ಲಾದ್ರೂ ಈ ಗರ್ಭನಾಳಗಳು ಬರ್ತವೆ, ಗರ್ಭನಾಳದಲ್ಲಿ ಆಗುವಂಥ ಪ್ರೆಗ್ನೆನ್ಸಿ ಇಂಥವೆಲ್ಲವೂ ಕೂಡ ಸಡನ್ನಾಗಿ ತೀವ್ರತರವಾದ ಹೊಟ್ಟೆ ಹೊಟ್ಟೆ ನೋವಿನ ಸಮಸ್ಯೆಯೊಂದಿಗೆ ನಮಗೆ ಕಾಣಸಿಗ್ಬೋದು. ಆ ಥರ ಇದ್ದಾಗ ನಿಮಗೆ ಋತು ಚಕ್ರಗಳಲ್ಲಿ ಏನಾದರೂ ತೊಂದರೆ ಇದ್ದು ಆ ಥರ ಸಡನ್ ಅಂತ ಹೊಟ್ಟೆ ನೋವು ಬಂದರೆ ಖಂಡಿತವಾಗ್ಲೂ ವೈದ್ಯರನ್ನ ಕಾಣಿ. ಅದು ಟ್ಯೂಬಲ್ ಪ್ರೆಗ್ನೆನ್ಸಿ ಇರ್ಬೋದು ಅಥವಾ ಏನು ಹೇಳ್ತೀವಿ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಏನು ಹೇಳ್ತೀವಿ, ಗರ್ಭಕೋಶ ಬಿಟ್ಟು ಹೊರಭಾಗದಲ್ಲಿ ಎಲ್ಲಾದರೂ ಪ್ರೆಗ್ನೆನ್ಸಿ ಆಗಿದ್ದರೆ ಅದು ಒಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಒಡ್ಕೊಂಡ್ರೆ ಅದು ನಮ್ಮ ಪ್ರಾಣಕ್ಕೂ ಕೂಡ ಆತಂಕಕಾರಿಯಾಗಿರುತ್ತೆ. ಅಂಥದ್ದನ್ನು ತುರ್ತು ಚಿಕಿತ್ಸೆಯಾಗಿ ತುರ್ತಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ. ಸೊ ಅದನ್ನು ನೀವು ಕಡೆಗಾಣಿಸದೆ ವೈದ್ಯರಲ್ಲಿ ಬಂದರೆ ಆದ ಸಮಸ್ಯೆಗಳು ಇರಬಹುದು ಅಂತ ಅನ್ನಿಸಿದರೆ ನಾವು ಸ್ಕ್ಯಾನ್ ಮಾಡಿಸ್ಬೋದು, ಬ್ಲಡ್ ಟೆಸ್ಟ್ ಮಾಡಿಸ್ಬೋದು, ಇಲ್ಲ ಒಂದ ಪರೀಕ್ಷೆ ಮಾಡಿಸಿ ಇಮ್ಮಿಡಿಯೇಟ್ ತುರ್ತಾಗಿ ಅದನ್ನು ಶಸ್ತ್ರಚಿಕಿತ್ಸೆ ಮಾಡಿದರೆ ಖಂಡಿತವಾಗೂ ಪ್ರಾಣಾಪಾಯದಿಂದ ಹೊರ ಉಳಿಬೋದು. ಅದೇ ರೀತಿ ಇಳಿ ವಯಸ್ಸಿನಲ್ಲಿ ನಾವು ಯಾವುದೇ ಥರದ ಹೊಟ್ಟೆ ನೋವು ಅಥವಾ ನಮ್ಮ ಮಲ ವಿಸರ್ಜನೆಯ ಕ್ರಮ ಪದ್ಧತಿಯಲ್ಲಿ ಏನಾದರೂ ಬದಲಾವಣೆಗಳು ಕಂಡು ಬಂದರೆ ಸಾಧಾರಣವಾಗಿ ನಾವು ಕ್ಯಾನ್ಸರ್ ಕಾಯಿಲೆ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಈ ಕ್ಯಾನ್ಸರ್ ಕಾಯಿಲೆಗಳು ಸಾಧಾರಣವಾಗಿ ಉಲ್ಬಣಗೊಂಡ ನಂತರನೇ ನಮಗೆ ಅದರ ಲಕ್ಷಣ, ರೋಗ ಲಕ್ಷಣಗಳು ಕಾಣಬ ಕಂಡು ಬರ್ಬೋದು. ಎಸ್ಪೆಷಲಿ ನಮ್ಮ ಕರಳಿನ ಕ್ಯಾನ್ಸರ್ ಕಾಯಿಲೆಗಳು, ಕರಳಿನ ಕ್ಯಾನ್ಸರ್ ಕಾಯಿಲೆಗಳು ಸಾಧಾರಣವಾಗಿ ಇಳಿ ವಯಸ್ಸಿನಲ್ಲಿ ಕಂಡು ಬರ್ತವೆ. ಸೊ ಮಲ ವಿಸರ್ಜನೆ, ಹೊಟ್ಟೆ ನೋವು, ಹೊಟ್ಟೆ ನೋವಿನ ಜೊತೆಗೆ ಮಲದಲ್ಲಿ ರಕ್ತಸ್ರಾವ ಇಂಥದ್ದೇನಾದರೂ ಕಂಡು ಬಂದರೆ ವೈದ್ಯರನ್ನು ಕಂಡು ಕೊಲೊನೋಸ್ಕೋಪಿ ಅಂತ ಏನು ಹೇಳ್ತೀವಿ ನಾವು, ಗುದದ್ವಾರದ ಮೂಲಕ ಒಂದು ಉದರದರ್ಶಕ ಗುದದರ್ಶಕ ಹಾಕಿ ಅದರಲ್ಲಿ ನಾವು ಏನಾದರೂ ಸಮಸ್ಯೆ ಇದೆ ಅಂತ ಕಂಡು ಕಾಣಬೇಕಾಗತ್ತೆ. ಅದನ್ನು ಕಂಡ ನಂತರ ಅದರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ಶಸ್ತ್ರಚಿಕಿತ್ಸೆನೋ ಇಲ್ಲ ಕ್ಯಾನ್ಸರ್ ಔಷಧಿಗಳು, ಕೀಮೊಥೆರಪಿ ಅಂತ ಏನು ಹೇಳ್ತೀವಿ, ಇಲ್ಲ ಅಂತಂದರೆ ರೇಡಿಯೇಷನ್ ಥೆರಪಿ, ರೇಡಿಯೇಷನ್ ಥೆರಪಿನೋ ಏನಾದರೂ ಕೊಡಬೇಕಾಗ್ಬೋದು. ಸೊ ಯಾವುದೇ ಥರದ ಹೊಟ್ಟೆ ನೋವಿನ ಸಮಸ್ಯೆ ಬಂದರೆ ಅದನ್ನು ಕಡೆಗಾಣಿಸಬೇಡಿ ಅಂತ ನಾನು ಹೇಳ್ತೀನಿ. ಕೆಲವೊಂದಕ್ಕೆ ಶಸ್ತ್ರಚಿಕಿತ್ಸೆ ಅನಿವಾರ್ಯ, ಅವಶ್ಯಕ ಹಾಗೂ ತುರ್ತಾಗಿ ಬೇಕಾಗುತ್ತೆ. ಈ ರೀತಿಯ ತುರ್ತು ಸಮಸ್ಯೆಗಳನ್ನ ನೀವು ಕಡೆಗಾಣಿಸಿ ನಿಮ್ಮ ಜೀವವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಸೊ ನಿಮಗೆ ಎಂಥದೇ ಹೊಟ್ಟೆ ನೋವಿನ ಸಮಸ್ಯೆ ಇದ್ದರೆ ದಯವಿಟ್ಟು ನೀವು ವೈದ್ಯರಲ್ಲಿ ಬನ್ನಿ, ವೈದ್ಯರಲ್ಲಿ ಬಂದು ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ ಅಂತ ನಾನು ಹೇಳ್ತೀನಿ.